ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೈಸೂರಿನಲ್ಲಿ ಅಪಘಾತಗಳ ಹಾಟ್ಸ್ಪಾಟ್ ಆದ ರೈಲ್ವೆ ಗೇಟು. ನಂಜನಗೂಡಿನ chinnadgudi hundi ಗ್ರಾಮದ ರೈಲ್ವೆ ಗೇಟು ರಸ್ತೆ ಮಧ್ಯದಲ್ಲಿ ಹಾದು ಹೋಗಿರುವ ರೈಲ್ವೆ ಹಳಿ, ರಸ್ತೆ ಮಟ್ಟಕ್ಕಿಂತ ಮೇಲೆ ಬಂದಿರುವಂಥ ರೈಲ್ವೆ ಹಳಿ, ಇದರಿಂದ ದಿನನಿತ್ಯ ದ್ವಿಚಕ್ರ ವಾಹನಗಳು ಆಕ್ಸಿಡೆಂಟ್ ಆಗ್ತಾ ಇದೆ. ಈ ಕುರಿತು ರೈಲ್ವೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರೂ ಕೂಡ ಪ್ರಯೋಜನ ಅನ್ನೋದು ಮಾತ್ರ ಇಲ್ಲ. ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಒಂದಲ್ಲ ಒಂದು ಅಪಘಾತಗಳು ಸಂಭವಿಸ್ತಾನೆ ಇದೆಯಂತೆ. ಇದು ಮೈಸೂರಿನಲ್ಲಿ ಅಪಘಾತಗಳ ಹಾಟ್ಸ್ಪಾಟ್ ಅಂತಾನೆ ಫೇಮಸ್ ಆಗ್ತಾ ಇದೆ. ರೈಲ್ವೆ ಗೇಟ್, ನಂಜನಗೂಡಿನ chinnadgudi hundi ಗ್ರಾಮದ ರೈಲ್ವೆ ಗೇಟ್ ಇದು. ರಸ್ತೆ ಮಧ್ಯದಲ್ಲಿ ಹಾದು ಹೋಗಿರುವಂಥ ರೈಲ್ವೆ ಹಳಿ, ರಸ್ತೆ ಮಟ್ಟಕ್ಕಿಂತ ಮೇಲ್ ಬಂದಿದೆಯಂತೆ ರೈಲ್ವೆ ಹಳಿ. ಇದರಿಂದ ದಿನನಿತ್ಯ ದ್ವಿಚಕ್ರ ವಾಹನಗಳು ಅಪಘಾತವನ್ನ ಹೊಂದ್ತಾ ಇದ್ದಾವೆ. ಈ ಕುರಿತು ರೈಲ್ವೆ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಬಹಳ ವರ್ಷಗಳಿಂದ ಮನವಿ ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ಆದರೂ ಕೂಡ ಯಾವುದೇ ರೀತಿಯಾದಂಥ ಉಪಯೋಗ ಅನ್ನೋದು ಇಲ್ಲ, ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸಾರ್ವಜನಿಕರು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ನೋಡಿ, ಅಲ್ಲಿನ ಫೋಟೋವನ್ನು ನೀವು ಗಮನಿಸ್ತಾ ಇದ್ದೀರಾ, ಯಾವ ಥರದೊಂದು ಪರಿಸ್ಥಿತಿ ಇದೆ ಅಂತ. ಪ್ರತಿನಿತ್ಯವೂ ಕೂಡ ಆಕ್ಸಿಡೆಂಟ್ಗಳ ಸಂಖ್ಯೆಯಲ್ಲಿ ಹೆಚ್ಚಾಗ್ತಾ ಇದೆಯಂತೆ. ಈಗಾಗಲೇ ಹಲವು ಬಾರಿ ಮನವಿ ಮಾಡಿದ್ದಾರೆ, ಈ ಥರ ಸಮಸ್ಯೆ ಇದೆ, ಅಪಘಾತಗಳಾಗ್ತಾ ಇದೆ, ದಯವಿಟ್ಟು ಇದನ್ನು ಸರಿ ಮಾಡಿ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ. ಆದರೂ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಹೇಳಿ ಹೇಳಿ ಸಾಕಾಗಿ ಜನರು ಈಗ ಹಿಡಿಶಾಪವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿನ ದೃಶ್ಯವನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಸಮಸ್ಯೆ ಇದೆ, ಎಷ್ಟು ಗುಂಡಿ ಹೊಂಡ, ಏನೇನು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಇದರಲ್ಲಿ ವಾಹನ ಸವಾರರು ಸಂಚರಿಸೋದಾದ್ರೂ ಹೇಗೆ, ಬಿದ್ದು ಕೈಕಾಲೋ ತಲೆನೋ ಓಡ್ಕೊಂಡ್ರೆ ಯಾರು ಹೊಣೆ, ನಮ್ಮ ರೈಲ್ವೆ ಇಲಾಖೆಯಷ್ಟು ನಿರ್ಲಕ್ಷ್ಯ ಇನ್ಯಾರೂ ವಹಿಸಲ್ವಾ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ. ಎಷ್ಟೋ ಬಾರಿ ರಾಜ್ಯದಲ್ಲಿ ರೈಲ್ವೆ ಇಲಾಖೆಯಿಂದ ಸಮಸ್ಯೆಗಳಾದಾಗ ಅದು ರೈಲ್ವೆ ಇಲಾಖೆ ಗಮನಕ್ಕೆ ತರೋದೇ ಒಂದು ದೊಡ್ಡ ಟಾಸ್ಕ್. ತಂದ್ರೂ ಕೂಡ ಅದು ಸರಿ ಹೋಗುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ ಬರೋದೇ ಇಲ್ಲ. ಹಲವು ಬಾರಿ ಮನವಿ ಮಾಡಿದ್ದಾರಂತೆ, ಆದರೂ ಇದೇ ಥರ ಪರಿಸ್ಥಿತಿ ಇದೆ.
ಇದು ಚಾಮರಾಜನಗರ ನಂಜನಗೂಡು, ಇದು ಚಾಮರಾಜನಗರ ನಂಜನಗೂಡು ಮೇನ್ ರೋಡ್. ಇದು chinnadgudi hundi ಅಂತ ರೈಲ್ವೆ ಗೇಟ್ ಇದೆ ನೋಡಿ. ಇಲ್ಲಿ ಡಾಂಬರ್ ಹಾಕಿ ರಸ್ತೆಗೆ ಒಂದು ವರ್ಷ ಆಗಿರಬಹುದು, 6-7 ತಿಂಗಳು ಒಂದು ವರ್ಷನೇ ಆಗಿರಬಹುದು. ಇವತ್ತು ಅಚಾನಕ್ಕಾಗಿ, ನಾನು ದಿನ ಇದೇ ರೋಡಲ್ಲಿ ಓಡಾಡೋದು, ಇವತ್ತು ಅಚಾನಕ್ಕಾಗಿ ಈ ರಸ್ತೆಯಲ್ಲಿ ಏನಾಗಿದೆ, ಗಾಡಿ ಈ ರೈಲ್ವೆ ಟ್ರ್ಯಾಕ್ ಮೇಲೆ ಹತ್ತಿ ಸ್ಕಿಡ್ಡಾಗಿ ಬಿದ್ದಿದ್ದೀನಿ ಇವತ್ತು ನಾನು. ಇನ್ನೂ ಎಷ್ಟು ಜನ ಬಿದ್ದಿದಾರೋ ಗೊತ್ತಿಲ್ಲ ಈ ರೋಡಲ್ಲಿ. ಈ ರಸ್ತೆ ಈ ಇದಕ್ಕೆ ಈ ಜಾಗಕ್ಕೆ ಟಾರ್ ಹಾಕಿ ಅಂತ ಸುಮಾರು ಸರಿ ಹೇಳಿದ್ದು ಆಗಿದೆ, ಮಾತಾಡಿದ್ದು ಆಗಿದೆ, ಆದರೆ ಯಾವುದೇ ಥರದ ಆ್ಯಕ್ಷನ್ ತಗೊಂಡಿಲ್ಲ ಇಲ್ಲಿ. ಇವತ್ತು ನಾನೇ ಬಿದ್ದಿದ್ದೀನಿ, ಅಕ್ಷಯ್ ಅಂತ ನನ್ನ ಹೆಸರು. ನಾನು ಸುಮಾರು ಒಂದು 6-7 ತಿಂಗಳಿಂದ ಇದೇ ರೋಡಲ್ಲಿ ಓಡಾಡ್ತಾ ಇರೋದು. ಇನ್ನು ಎಷ್ಟು ಜನ ಬಿದ್ದಿದಾರೋ ಗೊತ್ತಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಅಲ್ಲಿನ ದೃಶ್ಯವನ್ನು ನಾವು ನೋಡ್ತಾ ಇದ್ವಿ. ಸಾಕಷ್ಟು ಸಮಸ್ಯೆಯನ್ನ ಪ್ರತಿನಿತ್ಯ ಓಡಾಡುವಂಥ ಜನರು ಎದುರಿಸ್ತಾ ಇದ್ದಾರೆ. ಆದರೂ ಯಾಕೆ ನಿರ್ಲಕ್ಷ್ಯ? ಇದಕ್ಕೆ ಸಂಬಂಧಪಟ್ಟಂತೆಯೇ ಯಾರಾದರೂ ಏನಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ?
ನಿತಿ, ಇದು ಪ್ರತಿನಿತ್ಯ ಓಡಾಡ್ತಕ್ಕಂಥ ಸಾವಿರಾರು ಸಂಖ್ಯೆಯ ವಾಹನಗಳ ಸವಾರರ ಮಾತುಗಳಾಗಿರ್ತದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಅಧಿಕಾರಿಗಳಾಗ್ಲಿ ನಾಯಕ ಪ್ರತಿನಿಧಿಗಳಾಗ್ಲಿ ಎಲ್ಲರ ಕಣ್ಮುಂದೆ ಕೂಡ ಇರ್ತಕ್ಕಂಥದ್ದು. ಎಷ್ಟೇ ಇದ್ರೂ ಕೂಡ ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಅಲ್ಲಿನ ಅಧಿಕಾರಿಗಳಾಗ್ಲಿ ಅಥವಾ ಗಮನ ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಅಲ್ಲಿನ ಚುನಾಯಿತ ಪ್ರತಿನಿಧಿಗಳಾಗ್ಲಿ ಮಾಡಿಲ್ಲ. ಹೀಗಾಗಿ ಪ್ರತಿನಿತ್ಯವೂ ಕೂಡ ಅಲ್ಲಿ ಅಪಘಾತಗಳಾಗ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ನಂಜನಗೂಡು ತಾಲೂಕಿನ chinnadgudi hundi ಏನಿದೆ, ಚಿನ್ನದಗುಡಿ ಹುಂಡಿ ಏನಿದೆ, ಈ ಒಂದು ಗ್ರಾಮದ ರೈಲ್ವೆ ಗೇಟ್ ಬಳಿ ಆಗ್ತಾ ಇರತಕ್ಕಂಥ ಅಪಘಾತಗಳೇನಿದ್ದಾವೆ ಇದನ್ನು ತಪ್ಪಿಸುವಂತಹ ಒಂದು ಕೆಲಸಕ್ಕೆ ಅಲ್ಲಿ ಮುಂದಾಗ್ತಾ ಇಲ್ಲ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ರೈಲ್ವೆ ಇಲಾಖೆ ಕೂಡ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಆ ಒಂದು ಚಿನ್ನದ ಗುಡಿ ಹುಂಡಿ ಗ್ರಾಮಸ್ಥರಿದ್ದಾರೆ ಅವರು ಕೂಡ ಮಾಡಿರ್ತಕ್ಕಂಥದ್ದು. ಆದ್ರೆ ಅದಕ್ಕೂ ಕೂಡ ಯಾವುದೇ ರೀತಿಯಾದಂತಹ ಸ್ಪಂದನೆಗಳು ಸಿಕ್ಕಿಲ್ಲ. ಹೀಗಾಗಿ ರೈಲ್ವೆ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದ್ರು ಕೂಡ ಕ್ರಮ ಕೈಗೊಂಡಿದ್ದೇ ಇರುವಂತಹ ಒಂದು ಹಿನ್ನೆಲೆಯಲ್ಲಿ ಅಲ್ಲಿನ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಅಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳಿರ್ಬೋದು, ಅವರಾದ್ರೂ ಕೂಡ ರಸ್ತೆಯನ್ನಾದ್ರೂ ಕೂಡ ಸರಿಪಡಿಸುವಂತಹ ರೀತಿಯಲ್ಲಿ, ಅಂದ್ರೆ ಆ ಒಂದು ರೈಲ್ವೆ ಹಳಿಗಳಿದ್ದಾವೆ ಅದಕ್ಕೆ ಸರಿದೂಗಿಸುವಂತಹ ರೀತಿಯಲ್ಲಿ ಅಲ್ಲಿ ಅಪಘಾತಗಳಾಗದಿರೋ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳುವಂತಹ ಒಂದು ಕೆಲಸಕ್ಕೆ ಮುಂದಾಗಿಲ್ಲ. ಹೀಗಾಗಿ ಅಲ್ಲಿನ ಸ್ಥಳೀಯರು ಒಂದು ರೀತಿ ಆಕ್ರೋಶಗೊಂಡಿರ್ತಕ್ಕಂಥದ್ದು. ಈಗಲಾದ್ರೂ ಕೂಡ ಅಲ್ಲಿ ಆಗ್ತಾ